T V Kannada.
ಅಷ್ಟೊಂದು ನೀರು ಇಸ್ಕೊಂಡ್ರೆ ಮೈಕೈ ನೋವು, ನಡು ನೋವೆಲ್ಲ ಹೋಯ್ತದೆ ಅಂತಂದರು.
ನಾವು ಬೆಳಗ್ಗೆ ಆರು ಕಾಲಿಂದನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಹತ್ತು ಗಂಟೆ ಆಗಿದೆ.
ಜೀವನ ಎಲ್ಲ ನೆಮ್ಮದಿ ಅನಿಸ್ತೈತೆ. ಆಗೆಲ್ಲ ಅದು ಇದು ಯೋಚನೆ, ಮನೇಲಿ ಜಗಳ, ಇವಾಗೆಲ್ಲ ಪರವಾಗಿಲ್ಲ ಸರ್.
ನಮ್ಮದು ಅವೇರಳ್ಳಿ, ಚನ್ನಪಟ್ಟಣದ ಹತ್ರ ಪ್ರಮೀಳ. ನಮಗೆ ಅಂದ್ರೆ ತುಂಬ ಕಷ್ಟ ಇತ್ತು. ನಮ್ಮ ಗುರುಗಳ ಹತ್ರ ಬಂದು ನಾನು ಎರಡು ವರ್ಷ ಆಯಿತು. ಅಂದ್ರೆ ಅವ್ರು ನಮಗೊಂದು ಭೀಮನ ಮಹೋತ್ಸವ ಗಿಡನ ಕೊಟ್ಟರು ಮಂತ್ರಿಸಿ. ಆ ಗಿಡನ ತಗೊಂಡೋಗಿ ನಾನು ಸೈಡಿಗೆ ನೆಟ್ಟಿದ್ದೆ. ನಮ್ಮ ಗುರುಗಳು ನಮ್ಮ ಮನೆಗೆ ಬಂದರು. ನಾನು ಹೇಳಿದಾಗ ಅಲ್ಲಿ ನೆಡಬಾರ್ದು ಕಣವ, ಎದುರಿಗಿರ್ಬೇಕು ಅಂದ್ರೆ ಅದು ಚೇಂಜ್ ಮಾಡಿಸಿದ್ರು. ಅದನ್ನ ಇಟ್ಮೇಲೆ ಅಂದ್ರೆ ನಮಗೂ ತುಂಬ ಕಷ್ಟನೇ ಇತ್ತು, ಇರಬಾರ್ದು ಅನ್ನೋ ಲೆವೆಲ್ಗಿತ್ತು. ಅಂದ್ರೆ ಇಲ್ಲಿಗೆ ಬಂದಮೇಲೆ ನಮ್ಗೆ ಒಳ್ಳೇದಾಗಿದೆ. ಇನ್ನೊಂದು ಕೆಲಸ ಆಗಬೇಕು, ಆ ಗುರುಗಳಿಂದನೇ ಆಗಬೇಕು, ಆ ತಾಯಿಯಿಂದನೇ ಆಗಬೇಕು, ಆಗುತ್ತೆ ಅಂತ ಹೇಳಿದ್ದಾರೆ. ನಂಬಿಕೆ ಇದೆ ನನಗೆ, ನನಗೆ ನಂಬಿಕೆ ಇದೆ ಸರ್. ನಮಗೆ ಅಂದರೆ ತುಂಬ ಹೆವಿ ಸಾಲ, ಮೊದಲನೇ ಬಾರದು ಅನಿಸುವಷ್ಟು ಹಿಂಸೆ ಇತ್ತು. ಇಲ್ಲಿಗೆ ಬಂದಮೇಲೆ ಒಂದು ಸಮಾಧಾನನೂ ಇದೆ, ಒಂದು ತೃಪ್ತಿನೂ ಇದೆ, ನಮ್ಗೆ ಒಳ್ಳೇದಾಗಿದೆ.
ಪದ್ಮನಗರದಿಂದ ಬಂದಿದ್ದೀವಿ. ಸೊಂಟ ನೋವು, ಬೆನ್ನು ನೋವು ಎಲ್ಲ ಇದೆ. ಆರೋಗ್ಯ ಸರಿ ಇಲ್ಲ. ಆರೋಗ್ಯ ನೋಡಿ ಚೆನ್ನಾಗಿ ನೋಡ್ಕೊತದೆ ಅಂತ ಗೊತ್ತಾಯಿತು, ಅದಕ್ಕೆ ಬಂದಿದ್ದೀವಿ. ನಂಬಿಕೆ ಅದೇ ಅಂತ ಬಂದಿದ್ದೀವಿ. ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಮೊಬೈಲಲ್ಲಿ ನೋಡ್ಕೊಂಡು, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ದೀವಿ.
ನಾವು ಬೆಂಗಳೂರಿಂದ ಬಂದಿದ್ದೀನಿ, ಬನಶಂಕರಿ ಸೆಕೆಂಡ್ ಸ್ಟೇಜಿಂದ. ನನಗೆ ತುಂಬ ಬ್ಯಾಕ್ ಪೈನು ಮತ್ತು ಕತ್ತು ನೋವಿದೆ. ಸೊ ಇಲ್ಲಿ ಬಂದರೆ ಹುಷಾರಾಗತ್ತೆ ಅಂತ ಹೇಳಿದರು. ಆಗ ಒಳ್ಳೇದಾಗುತ್ತೆ ಅಂತ ಬಂದಿದ್ದೀವಿ, ನೋಡಬೇಕು. ಫಸ್ಟ್ ಟೈಮ್ ಬಂದಿರೋದು, ತುಂಬ ಖುಷಿಯಾಗುತ್ತೆ. ನೋಡೋಣ, ತುಂಬ ಜನ ಅಂತೂ ಇದ್ದಾರೆ. ನಾವು ಬೆಳಗ್ಗೆ ಆರು ಕಾಲಿಂದನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಹತ್ತು ಗಂಟೆ ಆಗಿದೆ. ಎಲ್ಲರೂ ಒಳ್ಳೆ ಒಪಿನಿಯನ್ ಕೊಡ್ತಾ ಇದ್ದಾರೆ, ಹುಷಾರಾಗತ್ತೆ ಅಂತ. ನಾವು ಫಸ್ಟ್ ಟೈಮ್ ನೋಡಬೇಕು.
ನೋಡಿ, ನಾವು ಇದು ಎರಡನೇ ಟೈಮ್ ಬರ್ತಾ ಇರೋದು. ಫಸ್ಟ್ ಬಂದಿದ್ವಿ, ಶಾಸ್ತ್ರ ಕೇಳ್ಕೊಂಡು ಹೋಗಿದ್ವಿ. ಇದು ಅರ್ಶಿನ ನೀರು ಹಾಕಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಮ್ಮ ತಾಯಿಗೆ ಮತ್ತು ನಮ್ಮ ಮಿಸ್ಸಸ್ಗೆ, ನಮ್ಮ ದೊಡ್ಡಮ್ಮಂಗೆ ಎಲ್ಲ ಸ್ವಲ್ಪ ಬ್ಯಾಕ್ ಪೇನು, ಶುಗರು ಇವೆಲ್ಲ ಇತ್ತು. ಹಂಗಾಗಿ ಸ್ವಲ್ಪ ಫಸ್ಟ್ ಟೈಮ್ ನೀರು ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ದೇವ್ರು ಒಳ್ಳೇದು ಮಾಡಿದ್ರೆ ಮೂರು ಟೈಮು ಬರ್ತೀವಿ ಸರ್ ಖಂಡಿತವಾಗ್ಲೂ. ಚೆನ್ನಾಗಿ ಹೇಳ್ತಿದ್ರೆ ತುಂಬ ನಂಬಿಕೆ ಇದೆ. ಇಲ್ಲಿ ಆ ಥರ ಮೋಸ ಮಾಡಲ್ಲ ಅಂತ ನಮ್ಗೆ ಅನಿಸುತ್ತೆ. ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ ಸರ್ ಇಲ್ಲಿ.
ನಾನು ಗುಂಡ್ಲುಪೇಟೆ ಮಾದೇವಮ್ಮ ಅಂತ. ಮೂರು ವರ್ಷದಿಂದ ನನಗೆ ಸೊಂಟ ನೋವು, ಕಾಲುರಿ ಎಲ್ಲ ಇತ್ತು. ಇದೇ ಫಸ್ಟ್ನೇ ಸರಿ ಬಂದಿರೋದು. ಮತ್ತೆ ಏನಾಗ್ತದೆ ನೋಡೋದು ತಾಯಿನ ಬಾ ತಾಯಿನ ಮೇಲೆ ನಂಬಿಕೆ ಐತೆ, ನಂಬಿಕೆಯಿಂದನೇ ಬಂದಿದ್ದೀನಿ. ಆ ತಾಯಿ ಎಲ್ಲ ಭಾಗ್ಯ.
ಚಂದ್ರು ಅಂತ ಅಣ್ಣ ನನ್ನ ಹೆಸರು. ನಾವು ಮೈಸೂರು ನಜರ್ಬಾದಿಂದ ಬಂದಿರೋದು. ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಯೂಟ್ಯೂಬಲ್ಲಿ ನೋಡಿದ್ವಿ, ಅದು ನೋಡ್ಬಿಟ್ಟು ಈಗ ನಾವು ನಮ್ಮ ಫ್ರೆಂಡ್ ಇಬ್ಬರು ಇಲ್ಲಿ ಬಂದಿದ್ದೀವಿ ಅಣ್ಣ. ಇವತ್ತೇ ಫಸ್ಟ್ ಬಂದಿರೋದು. ಜನ ಎಲ್ಲ ನೋಡಿದ್ರೆ ನಂಬಿಕೆ ಬರ್ತಾ ಇದೆ, ನಂಬಿಕೆ ಇಟ್ಟು ನಾವು ಇಲ್ಲಿ ಬಂದಿದ್ದೀವಿ. ನೋಡೋದಣ್ಣ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿದ್ದೀವಿ.
ಅಣ್ಣ, ನಾವು ಮದ್ದೂರಿಂದ ಬಂದಿರೋದು ಅಣ್ಣ, ಕೊಕ್ರೆಬೆಳ್ಳೂರು ಪಕ್ಷದ ಬನ್ನಳ್ಳಿ ಅಣ್ಣ, ಅಲ್ಲಿಂದ ಬಂದಿದ್ದೀವಿ ಅಣ್ಣ. ಏನೋ ಪವಾಡ ಬಸಪ್ಪ ಅಂತಂದರು, ಅಷ್ಟು ನೀರು ಇಸ್ಕೊಂಡ್ರೆ ಮೈಕೈ ನೋವು ನಡು ನೋವೆಲ್ಲ ಹೋಯ್ತದೆ ಅಂತಂದರು, ಅದಕ್ಕೋಸ್ಕರ ಬಂದಿದ್ದೀವಿ ಅಣ್ಣ. ಇದು ಎರಡನೇ ಸರಿ ಬರ್ತಾ ಇರೋದು. ಏನೋ ಪರವಾಗಿಲ್ಲ ಅಣ್ಣ, ಏನೋ ವಾಸಿ ಆಗ್ತದೆ ಅನ್ನೋ ಅನ್ನೋ ಮಟ್ಟ ಅದ ಅಣ್ಣ.
ನಾವು ಅರಕೆರೆಯಿಂದ ಬಂದಿರೋದು. ಏನು ಬಿಸ್ನೆಸ್ ಡಲ್ ಆಗಿತ್ತು, ಅದಕ್ಕೆ ಬಂದಿದ್ದೀನಿ, ಒಳ್ಳೇದಾಗಲಿ ಅಂತ. ಸೆಕೆಂಡ್ ಟೈಮ್ ಪರವಾಗಿಲ್ಲ ಅನಿಸ್ತಾ ಇದೆ. ಅವತ್ತು ಹೋದ ಅಮಾವಾಸ್ಯೆಲೂ ಜಾಸ್ತಿ ಜನ ಬಂದಿದ್ರು, ಈಗಲೂ ಜಾಸ್ತಿ ಜನ ಬಂದಿದ್ದಾರೆ.
ಹಾಸನ್ ನಮ್ಮದು. ತುಂಬ ಕಷ್ಟ, ಹದಿನೆಂಟು ವರ್ಷದಿಂದ ಕಷ್ಟ. ಅಂದರೆ ಇಲ್ಲಿ ಬೋದು ಹೋದ ಸತಿ ಬಂದಿದ್ದೆ ಅಮಾವಾಸ್ಯೆಲಿ, ನನಗೆ ಗೊತ್ತಿಲ್ಲ ಪೌರ್ಣಮಿಲಿ ಬರಬೇಕು ಅಂತ. ಈಗ ಬಂದಿದ್ದೀನಿ, ಬಂದಿದ್ದಕ್ಕೆ ಹಾಕ್ಸ್ಕೊಂಡಿದ್ದೀನಿ, ಪರವಾಗಿಲ್ಲ, ನಾನು ಚೆನ್ನಾಗಿದ್ದೀನಿ. ಸಮಸ್ಯೆ ಅಂದರೆ ಅದು ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ, ಹೇಳಿದ್ರೆ ಗೊತ್ತೂ ಆಗಲ್ಲ ನಿಮಗೆ ಅಷ್ಟು ಸಮಸ್ಯೆ. ನಂಗಿಬ್ರು ಹೆಣ್ಮಕ್ಳು, ತುಂಬ ಕಷ್ಟ ಅಂದರೂ ಕಷ್ಟ. ಯಾರೂ ನನ್ನನ್ನು ಕಷ್ಟ ಅಂತ ನೋಡೇ ಇಲ್ಲ. ಇಲ್ಲಿ ಬಂದಮೇಲೆ ನನಗೆ ಪರವಾಗಿಲ್ಲ, ತುಂಬ ಚೆನ್ನಾಗಿದ್ದೀನಿ.
ಬೆಂಗಳೂರಿಂದ ಬರ್ತಾ ಇರೋದು, ಇದೇ ಮೊದಲನೇ ಸಲ. ನಮ್ಮ ಮಿಸಸ್ಗೆ ಮಂಡಿ ನೋವು, ಕಾಲು ನೋವು ಇತ್ತು, ಅದಕ್ಕೋಸ್ಕರ ಬಂದಿದ್ದೀವಿ.
ಫಸ್ಟ್ ಟೈಮ್ ಬಂದಿದ್ದೀವಿ, ಫಸ್ಟ್ ಟೈಮ್ ಬಂದಿದ್ದೀವಿ.
ಫಸ್ಟ್ ಟೈಮ್ ಬಂದಿದ್ದೀವಿ. ನಂಬಿಕೆ ಇರೋದಕ್ಕೆ ಸ್ವಾಮಿ ಬಂದಿರೋದು.
ನಂಬಿಕೆ ಇದೆ, ಅದಕ್ಕೆ ಬಂದಿದ್ದೀವಿ. ನನ್ನ ಹೆಸರು ಸಬಿತಾ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ನನ್ಗೆ ಸ್ವಲ್ಪ ಕಾಲು ನೋವಿತ್ತು, ಈ ಮೊಬೈಲ್ನಲ್ಲೆಲ್ಲ ನೋಡಿದ್ವಿ, ಅದಕ್ಕೆ ಒಂದ್ಸಲ ಬಂದು ನೋಡೋಣ ಅಂತ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿದ್ದೀವಿ. ಅದೇ ಎಲ್ಲ ನಂಬಿಕೆ ಇರೋದಕ್ಕೆ ಎಲ್ಲ ಕಡಿಮೆ ಆಗಿದೆ, ಅವರವ್ರ ಪ್ರಾಬ್ಲಮ್ಮು ಅದಕ್ಕೆ ಬಂದಿದ್ದಾರೆ, ಅದಕ್ಕೆ ನಾವು ಬಂದಿದ್ದೀವಿ.
ಧನಂಜಯ ಅಂತ, ಮೇಲ್ಕೋಟೆ. ಸ್ವಲ್ಪ ಮನೆ ಕಡೆ ಎಲ್ಲ ಸಮಸ್ಯೆ ಇತ್ತು, ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂದರು. ಪರವಾಗಿಲ್ಲ, ನಾಲ್ಕು ಈಗ ಎರಡನೇ ಸಲ ಸ್ನಾನ ಮಾಡಿದ್ದೀನಿ, ಮೂರು ವಾರ ಬಂದಿದ್ದೀನಿ, ಪರವಾಗಿಲ್ಲ, ಎಲ್ಲದರಲ್ಲೂ ಒಂದು ಸ್ವಲ್ಪ ಅನುಕೂಲ ಆಗಿದೆ, ಪರವಾಗಿಲ್ಲ. ಜೀವನ ನೆಮ್ಮದಿ ಅನ್ನಿಸ್ತೈತೆ. ಆಗೆಲ್ಲ ಅದು ಇದು ಯೋಚನೆ, ಮನೇಲಿ ಜಗಳ, ಇವಾಗೆಲ್ಲ ಪರವಾಗಿಲ್ಲ ಸರ್, ತುಂಬ ಅನುಕೂಲ ಆಯ್ತೈತೆ. ಅದಕ್ಕೋಸ್ಕರ ಬರ್ತಾಯಿದ್ವಿ, ಇನ್ನೂ ಬರ್ತೀವಿ.
ನಾವು ಕ್ಯಾರಣ ತಾಲೂಕು ಕಾಟ್ನಾಳ್ ಗ್ರಾಮ. ನಮಗೆ ಎಲ್ಲ ತೊಂದರೆ ಇತ್ತು, ಅದಕ್ಕೇ ನಾವು ಯೂಟ್ಯೂಬ್ ನೋಡಿಕೊಂಡು ಇಲ್ಲಿಗೆ ಈ ಸಲ ಮೊದಲನೇ ಬಾರಿ ನೀರು ಹಾಕ್ಸ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಎಲ್ಲ ಒಳ್ಳೇದಾಯ್ತದೆ ಅಂದ್ಬಿಟ್ಟು ಹೇಳಿದ್ದಾರೆ, ಅದಕ್ಕೋಸ್ಕರ ಬರ್ತಾ ಇದೀವಿ ಇಲ್ಲಿ. ನಮಗೆಲ್ಲ ಮೈಕೈ ಎಲ್ಲ ನೋವು ಎಲ್ಲ ಇದಾಗುತ್ತೆ ಅಂದ್ಬಿಟ್ಟು ಎಲ್ಲ ಯೂಟ್ಯೂಬಲ್ಲಿ ಹೇಳ್ತಾರೆ ಅಂದ್ರೆ ಅದ್ರ ಕಡೆಯಿಂದ ಇಲ್ಲಿ ನಮ್ಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಇದು ಪ ಸೆಕೆಂಡ್ ಟೈಮ್ ಬರ್ತಾಯಿದ್ವಿ. ಫಸ್ಟು ಟೈಮ್ ನೀರು ಹಾಕ್ಸ್ಕೊಂಡಿರಲಿಲ್ಲ, ಈ ಸಲ ಫಸ್ಟ್ ಟೈಮ್ ನೀರು ಹಾಕ್ಸ್ಕೊತಾ ಇದೀವಿ. ಅದಕ್ಕೋಸ್ಕರ ಎಲ್ಲ ಇದಾಗಿದೆ ಅಂದ್ಬಿಟ್ಟು ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ವಿಜಯಕಾಳಿ ದೇವಸ್ಥಾನದಿಂದ ಬಸಪ್ಪನವರು ಕಾಲು ದಾಟ್ಸ್ಕೊಂಡೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ.
ಕಾಮಾಕ್ಷಿ ಪಾಳ್ಯ ನಾವು ಟಿ ವಿಲಿ ನೋಡ್ಬಿಟ್ಟು ಬಂದಿರೋದು. ಅವರಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ. ಅವರಿಗೆ ಶುಗರು ಇದೆಲ್ಲ ಇದೆ, ನಡೆಯೋಕ್ಕಾಗ್ತಾ ಇಲ್ಲ. ಇದೇ ಫಸ್ಟ್ ನಾವು ಬಂದಿರೋದು.
ಬಿ ಪಿ ಶುಗರು ಇದೆಲ್ಲ ಕಂಡಿದ್ದಕ್ಕೆ ಟಿ ವಿಲಿ ನೋಡಿ ನಾವು ಇಲ್ಲಿ ಈಗ ಬಂದಿದ್ದೀವಿ ಸರ್. ನಂಬಿಕೆ ಐತೆ ಅಂತಲೇ ಬಂದಿದ್ದೀವಿ ಸರ್.
ಶಾನ್ಭೋಗನಹಳ್ಳಿ, ಮಾಗಡಿ ತಾಲೂಕು, ಹನುಮಂತಯ್ಯ. ಮಂಡಿ ನೋವು, ಕೈ ನೋವು, ಕೈ ಶೇಕ್ ಆಗೋದು. ಹ್ಞೂ, ಮೊನ್ನೆ ಬಂದು ಭಾನುವಾರ ಬಾ ಅಂತ ಹೇಳಿದರು, ಅಮಾವಾಸ್ಯೆ ದಿವಸ ಬನ್ನಿ ಅಂತ ಹೇಳಿದ್ರು. ಈಗ ನೋಡೋಣ, ಇದು ಅಷ್ಟು ಕಮ್ಮಿ ಪರವಾಗಿಲ್ಲ.
ಬೆಂಗಳೂರು ನಾಗರಬಾವಿಯಿಂದ ಬಂದಿದ್ದೀವಿ. ನಮಗೆ ಕಾಲು ಜೋಮು ಅದು ಇದು ಬರ್ತಾ ಇದೆ, ಶುಗರ್ ಎಲ್ಲ ಇದೆಯಲ್ಲ, ದೇವ್ರನ್ನ ಕೇಳ್ಕೊತಾ ಇದ್ದೀನಿ ಕಡಿಮೆ ಮಾಡಲಿ. ಇದೇ ಫಸ್ಟ್ ಟೈಮ್ ಬಂದಿರೋದು.
ನನ್ನ ಪಾರ್ವತಿ ಅಂತ ನನ್ನ ಹೆಸರು, ಬ್ಯಾಂಗ್ಳೂರಿಂದ ಬಂದಿರೋದು. ನಮಗೆ ನಮ್ಮ ಅಮ್ಮಂಗೆ ತುಂಬ ಪ್ರಾಬ್ಲಮ್ ಇತ್ತು, ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ನಮಗೆ ಫಸ್ಟ್ ಟೈಮ್ ಬಂದಿರೋದು ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನಿಸ್ತಿದೆ, ನೋಡೋಣ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ನಂಬಿಕೆ ಮೇಲೆ ಬಂದಿದ್ದೀವಿ, ದೇವರು ಒಳ್ಳೇದು ಮಾಡ್ಬೇಕು ನಮಗೆ ಅಷ್ಟೇ. ಆದರೆ ಮಾಡಿದ್ರೆ ಖಂಡಿತ ನಾವು ನೆಕ್ಸ್ಟ್ ಬರ್ತಾ ಇರ್ತೀವಿ.
ಅಲ್ಲ, ನಾವು ರಾಮನಗರ. ನಮಗೆ ಉಪ್ಸ ಇದಿದೆ, ವೀಸಿಂಗು, ಹಾರ್ಟು ಇದಿದೆ. ಏನೋ ದೇವ್ರಿನ ದಯದಿಂದ ಒಳ್ಳೇದಾಗಲಿ ಅಂದ್ಬಿಟ್ಟು, ಆಮೇಲೆ ಮನೆ ಸಂಸಾರದ ಒಂದು ಸ್ವಲ್ಪ ತೊಂದರೆ ಇತ್ತು, ಅದೆಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ಏನೋ ತಾಯಿ ಸಾಯಿ ಸನ್ನಿಧಿಗೆ ಬಂದಿದ್ದೀವಿ.
ಮಗುಗೆ ಕಾಲಿನ ತೊಂದರೆ ಇದೆ, ಅದು ಪರಿಹಾರ ಆಗಲಿ ಅಂತ ಬಂದ್ವಿ. ಹಾಂ, ನಂಬಿಕೆ ಇದೆ.
ಕಾಲು ನೋವು ಬರ್ತಾಯಿದ್ವಿ, ಈಗ ನೆಕ್ಸ್ಟ್ ಎರಡು ಸಲಿಂದ ಬರ್ತಾಯಿದ್ವಿ. ಈಗ ಒಂದು ಸ್ವಲ್ಪ ಇವತ್ತು ಹಾಕ್ಸ್ಕೊಂಡ್ರೆ ನೀರು ಬರ್ತಾಯಿದ್ವಿ, ನಂಬಿಕೆ ಇದೆ.
TV Kannada.